ಯಂತ್ರೋದ್ಧಾರಕ ಪ್ರಾಣದೇವರು ವ್ಯಾಸರಾಜ ಪ್ರತಿಷ್ಠ. ವ್ಯಾಸರಾಜರು ನಿಮ್ಮ ಮಂತ್ರಾಲಯ ರಾಘವೇಂದ್ರ ಸ್ವಾಮಿ ಹೋಗ್ತಿರಲ್ಲ, ಅವ್ರು ಮೊದಲು ಭಕ್ತ ಪ್ರಹ್ಲಾದರಾಜರು, ಅವರೇ ವ್ಯಾಸರಾಜರು, ಅವರೇ ರಾಘವೇಂದ್ರ ಸ್ವಾಮಿ ಅವತಾರ ಮಾಡ್ತಾರೆ. ಅವರು ವ್ಯಾಸರಾಜ ಅವತಾರ ಮಾಡಿ ಏಳ್ನೂರ ಮೂವತ್ತೆರಡು ಆಂಜನೇಯ ಪ್ರತಿಷ್ಠೆ ಮಾಡಿದ್ದಾರೆ ನಮ್ಮ ಭಾರತ ದೇಶದ ಮೊದಲು. ಅದರಲ್ಲಿ ಇದು ಮೊದಲನೇದು. ಕನ್ನಡ ಬರುತ್ತಲ್ಲ ಭಾಷೆ, ಅದರಲ್ಲಿ ಇದು ಮೊದಲನೇದು ಮತ್ತು ವಿಶಿಷ್ಟ.
ಹೌದೌದು.
ಈ ರೀತಿ ಆಂಜನೇಯ ಎಲ್ಲಿಲ್ಲ.
ಹೌದು.
ತುಂಗಭದ್ರಾ ನದಿ ಅದು ಚಕ್ರತೀರ್ಥ ಸನ್ನಿಧಾನ, ಮೂವತ್ತ್ಮೂರು ಕೋಟಿ ದೇವಾನುದೇವತೆಗಳ ಸನ್ನಿಧಾನ. ಅಲ್ಲಿ ಅವ್ರು ಸ್ನಾನ ಮಾಡಿ ಬಂದು ಇದೇ ಬಂಡೆ ಮೇಲೆ ಕೂತ್ಕೊಂಡು, ಈಗ ದೇವ್ರು ನೋಡಿಲ್ಲ, ಆ ಬಂಡೆ ಮೇಲೆ ಕೂತ್ಕೊಂಡು ಜಪ ತಪ ಅನುಷ್ಠಾನ ಪೂಜೆ ಮಾಡಬೇಕು. ಪೂಜೆ ಮಾಡಿದ್ರೆ ಕೋತಿ ರೂಪದಿಂದ ಆಂಜನೇಯ ಬಂದು ಕೂಡೋದು, ಪೂಜೆ ಎಲ್ಲ ಸ್ವೀಕರಿಸೋದು. ಪೂಜೆ ಮುಗಿದ ತಕ್ಷಣ ಮತ್ತೆ ಬಂಡೆ ಒಳಗಡೆ ಹೋಗ್ಬಿಡೋದು. ಅವ್ರು ಹೆಂಗೆ ದರ್ಶನ ಕೊಟ್ಟಿರ್ತಾರೆ ಹಂಗೆ ಇದ್ದಿಲ್ಲ. ನಾವೇನು ಅಂಗಾರ ಅಂತ ಹಚ್ತೀವಲ್ಲ, ಇದ್ದಿಲ್ಲ. ಮತ್ತೆಲ್ಲ ಚಿತ್ರ ಬರೆಯೋದು, ಚಿತ್ರ ಬರೆದು ಮತ್ತೆ ಪೂಜೆ ಮಾಡೋದು, ಮತ್ತೆ ಪೂಜೆ ಎಲ್ಲ ಸ್ವೀಕರಿಸೋದು. ಪೂಜೆ ಮುಗಿದ ತಕ್ಷಣ ಬರೆದಂಥ ಚಿತ್ರಕ್ಕೆ ಜೀವ ಕಳೆ ಬಂದು ಬಂಡಿಯಲ್ಲಿ ಹೋಗೋದು. ಅವ್ರು ಹೆಂಗೆ ದರ್ಶನ ಹಂಗೆ ಬರೀತಿದ್ರು. ಇದೇ ರೀತಿ ಹನ್ನೆರಡು ದಿವಸ ದರ್ಶನ ಕೊಡೋದು, ಹೋಗೋದು, ದರ್ಶನ ಕೊಡೋದು. ಹನ್ನೆರಡು ದಿವಸ ರಾತ್ರಿ ಮಲಗಬೇಕಾದ್ರೆ ಪ್ರಾರ್ಥನೆ ಮಾಡ್ತಾರೆ ವ್ಯಾಸರಾಜರು, ಸ್ವಾಮಿ ದಿವಸ ದರ್ಶನ ಕೊಡ್ತಾ ಹೋಗ್ತೀವಿ, ಕ್ಷೇತ್ರ ಮೇಲೆ ಸೂಚನೆ ಅಂದರೆ ಸಾಕ್ಷಾತ್ ರಾಮಚಂದ್ರ ನಮಗೆ ಭೇಟಿ ಆಗ್ತಾರೆ ಪ್ರತಿಷ್ಠಾ ಮಾಡುವಂಥದ್ದು. ರಾಮಾಯಣ ಕಾಲದಲ್ಲಿ ಇದೆಲ್ಲ ಕಿಷ್ಕಿಂದ. ಇದು ವಾಲಿ ಮತ್ತು ಸುಗ್ರೀವ ಅಣ್ಣ ತಮ್ಮಂದ್ರು. ವಾಲಿ ಜೊತೆ ಯುದ್ಧದಲ್ಲಿ ಸುಗ್ರೀವ ಸತ್ತು ಎದುರಿಗೆ ಗುಹೆಯಲ್ಲಿರ್ತಾರೆ, ಒಂದು ಸಾಮ್ರಾಜ್ಯ ಸ್ಥಾಪನೆ ಮಾಡ್ಕೊಂಡು. ಅಲ್ಲಿ ವೈಕುಂಠದಲ್ಲಿ ರಾವಣ ಸೀತಾನ ಅಪಹರಣ ಮಾಡ್ತಾನೆ. ರಾಮ ಮತ್ತು ಲಕ್ಷ್ಮಣ ಸೀತಾನ ಹುಡುಕಿದ್ದು ಕಿಷ್ಕಿಂಧಕ್ಕೆ ಬರ್ತಾರೆ. ಅಲ್ಲಿರುವಂಥ ಪ್ರಭು ಆಂಜನೇಯ ರಾಮನ ದರ್ಶನ ಅಂತ ಎಲ್ಲಿ ಹೋದ ರಾಮ ರಾಮಚಂದ್ರ ಪ್ರಭು ಅಂದರೆ ಈ ಕಿಷ್ಕಿಂಧಕ್ಕೆ ಹೋಗೋ ದರ್ಶನ ಅಂತ ಆತ ಸ್ವಪ್ನ ಆಗ್ತದೆ. ಆಂಜನೇಯ ಬಂದು ಮಂತ್ರಿ ಆಗಿರ್ತಾರೆ ಸುಗ್ರೀವನ ಹತ್ರ. ಒಂದಾದ ಸುಗ್ರೀವ ನೋಡ್ತಾನೆ, ಯಾರೋ ಮತ್ತೆ ಇಲ್ಲಿ ಬಂದಿರ್ತಾರೆ ವಿಶ್ವ ಹುಡ್ಕೊಂತ ಬಂದಾಗ ಎತ್ತರ ಪ್ರದೇಶ ವಿಶ್ರಾಂತಿ ಇಲ್ಲೇ ಕೂತತ್ತೆ ರಾಮ ಲಕ್ಷ್ಮಣ. ಸುಗ್ರೀವ ನೋಡ್ತಾನೆ, ಯಾರೋ ಮತ್ತೆ ನನ್ನ ಮೇಲೆ ಯುದ್ಧಕ್ಕೆ ಬಂದ್ಬಿಟ್ರೆ ನಮ್ಮಣ್ಣ ವಾಲಿ ಯುದ್ಧಕ್ಕೆ ಕಳ್ಸ್ಯಾನ, ಎಲ್ಲೋ ಬಾಣ ಹಿಡ್ಕೊಂಡು ನೋಡ್ಕೊಂಬರಂದ್ರೆ ಆಂಜನೇಯ ಬಂದು ನೋಡ್ತಾರೆ, ಸಾಕ್ಷಾತ್ ಪ್ರಭು ರಾಮಚಂದ್ರ ಲಕ್ಷ್ಮಣ ಆಗ್ತಾರೆ, ಸಾಷ್ಟಾಂಗ ನಮಸ್ಕಾರ ಆಗ್ತಾರೆ. ಸ್ವಾಮಿ ಆಜ್ಞಾ ಮಾಡಿದ ವಿಷಯ ಏನು, ಎದಕ್ಕೆ ಬಂದಿರಿ ನೀವು? ನಾನು ಸೀತಾನ್ವೇಷಣೆ ಮಾಡ್ತೀನಿ, ನೀವು ಎಲ್ಲೇ ಕೊಟ್ಟರೆ ನಾನು ಸೀತಾನ ಕರ್ಕೊಂಬರ್ತೀನಿ. ಇಲ್ಲಿಂದ ವಾನರಸೇನೆ ಪ್ರಾರಂಭ ಲಂಕಾಕ. ಇದೆಲ್ಲ ಸ್ವಪ್ನದಲ್ಲಿ ಸೂಚನೆ ಆಗ್ತದೆ ರಾಮಾಯಣಕ್ಕೆ ನಡೆದದ್ದು. ಅವಾಗ ಈ ರೀತಿ ಪ್ರತಿಷ್ಠೆ ಅದರಿಂದ ನಾವು ಓಡೋಕ್ಕೆ ಮೊದಲೇ ಆಂಜನೇಯ ಕೋತಿ ರೂಪದಿಂದ ಓಡೋದ್ರಿಂದ ಸುತ್ತಲೂ ರೌಂಡ್ ಅದು ವಲಯ ವಲೀಕಾರ ಅಂತ ಆಗುತ್ತೆ, ಅದು ಕೊಲೀಕಾರ. ಅದಕ್ಕೆ ದ್ವಾದಶಕ ಅಭಿಬಂಧನ, ಹನ್ನೆರಡು ಕಪಿಗಳ ಬಂಧನ, ಹನ್ನೆರಡು ದಿವಸ ದರ್ಶನ ಕೊಡ್ತಾರೆ ಕೋತಿ ರೂಪದಿಂದ. ದ್ವಾದಶಕ ಅಭಿವಂದನ, ಷಟ್ಕೋಣ ಯಂತ್ರ, ಆರು ಕೋಣ ಯಂತ್ರ, ಯಂತ್ರದಲ್ಲಿ ಸಮ್ಮುಖ. ನೀವು ಬೇರೆ ಅಂತ ಸೈಡ್ ಪೇಸು ಬಾಲಗಡ್ಡೆ ಕಟ್ಟಿರೋದು ಕೈ ಎತ್ತದು ಸಮ್ಮುಖ ಮುಖಾಮುಖನೇ. ಅವ್ರ ಬಾಲನೇ ಕಿರೀಟ ಮೇಲೆ, ಬಲಗೈ ನಾಗ ಮೇಲೆ ಎಡಗೈ ನಾಗ ಕೆಳಗೆ, ಬಲಗೈಯಲ್ಲಿ ಜಪಮಾಲ ಪದ್ಮಾಸನ. ಅದರಲ್ಲಿ ಒಂದು ಕೋಟಿ ಬೀಜಾಕ್ಷರ ಬರ್ತಾರೆ ವ್ಯಾಸರ ಬಂಡೆ ಒಳಗಡೆ. ಮೂರು ಕೋಟಿ ಬೀಜಾಕ್ಷರ ಜಪ ಮಾಡಿ ಧಾರೆ ಎರೆದರು, ಸಮರ್ಪಣೆ ಮಾಡಿ ಭಕ್ತರ ಉದ್ಧಾರಕ್ಕಾಗಿ. ಅದಕ್ಕೆ ಯಂತ್ರೋದ್ಧಾರಕ. ಅದೇನು ಉಳಿತು ಕಿತ್ತಿದ್ದಲ್ಲ. ವ್ಯಾಸತೀರ್ಥ ಯತೀಂದ್ರೇಣಾಂ ಪೂಜಿತಂ ಪ್ರಣಮಾನತ. ಅವ್ರು ಹೆಂಗೆ ಪೂಜೆ ಮಾಡ್ಕೊಂಡು ಬಂದರೆ ಅವ್ನು ಒಡಮೂರ್ತಿ ಸ್ವಯಂಭು ಆಂಜನೇಯ ನಿತ್ಯ ಇರ್ತಾನೆ ಅಲ್ಲಿ. ದೇವ್ರ ಪೂಜೆ ಮಾಡ್ತಾರೆ, ಆಹ್ವಾನ ಮಾಡ್ತಾರೆ, ಪದ್ಧತಿ ಆಹ್ವಾನ ಮಾಡ್ಕೊಂಡು ದೇವ್ರ ಸನ್ನಿಧಾನ ತಗೊಂಡು ಪೂಜೆ ಮಾಡ್ತೀವಿ. ಇಲ್ಲಿ ಡೈರೆಕ್ಟ್ ಪೂಜೆ ಮಾಡ್ತೀವಿ. ನಿತ್ಯ ಇರ್ತಾರೆ ಆಂಜನೇಯ ಸ್ವಾಮಿ. ಅಷ್ಟು ದೊಡ್ಡ ಸ್ಥಳ. ಆ ಸ್ತೋತ್ರ ಎಷ್ಟೆಷ್ಟು ಅನುಷ್ಠಾನ ಮಾಡ್ತಾರೋ ಮಕ್ಕಳ ಆರೋಗ್ಯ, ವಿದ್ಯಾಭ್ಯಾಸ, ಕಲ್ಯಾಣ, ನೌಕರಿ, ಸಂತಾನ ಏನೇ ಇರಲಿ, ಸ್ವಾಮಿ ನಿನ್ನ ನಂಬಿ ಅನುಗ್ರಹ ಮಾಡೋದು ಅಷ್ಟು ಶೀಘ್ರ ಫಲ ಕೊಡ್ತಾರೆ. ದಿವಸ ಸ್ನಾನ.